ಹಾಯ್, ಹಲೋ, ನಮಸ್ತೆ, welcome back to Siri Sampige YouTube channel. ನಾನು ನಿಮ್ಮ ಗೆಳತಿ ಗಾಯನ. ತ್ರಯಂಬಕಂ ಯಜಾಮಹೇ ಸುಗಂಧಿಂ ಪುಷ್ಟಿವರ್ಧನಂ ಊರ್ವಾರುಕಮಿವ ಬಂಧನಾತ್ ಮೃತ್ಯೋರ್ಮೃತ್ಯ ಯಮಾಮೃತಾತ್. ಅಂದರೆ ಇದು ಶಿವಮಂತ್ರ, ಶಿವನ ಒಂದು ಹಬ್ಬ ಇಂದು ಶಿವರಾತ್ರಿ ಆಗಿರೋದ್ರಿಂದ ಎಲ್ಲರಿಗೂ ಕೂಡ ಶಿವರಾತ್ರಿ ಹಬ್ಬದ ಶುಭಾಶಯಗಳನ್ನ ತಿಳಿಸ್ತಾ, ನಾವು ಶಿವರಾತ್ರಿ ಹಬ್ಬವನ್ನು ಯಾಕೆ ಆಚರಣೆ ಮಾಡ್ತೇವೆ, ಇವತ್ತೇ ಹಿಂದೆ ಏನಕ್ಕೆ ಆಚರಣೆ ಮಾಡ್ತೀವಿ, ಅದಕ್ಕೆ ಏನಾದರೂ ಒಂದು ಕತೆ ಪುರಾಣಗಳಲ್ಲಿ ಏನಾದರೂ ಇದೆಯಾ, ಕತೆಗಳೇನಾದರೂ ಇದೆಯಾ ಅಂತ ಹೇಳೋದಾದರೆ, ಮೊದಲನೇದಾಗಿ ಹೇಳೋದಾದರೆ, ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಿಣಿಯು ಸ್ಮಶಾನವಾಸಿಯಾದಂತಹ ಪರಶಿವನನ್ನೇ ತನ್ನ ಜೀವನದ ಸಂಗಾತಿಯನ್ನಾಗಿ ಮಾಡ್ಕೋಬೇಕು ಅಂತ ಹೇಳಿ ಶಪಥ ತೊಟ್ಟು ಶಿವನನ್ನೇ ವಿವಾಹವಾದಂತಹ ದಿನ ಈ ಒಂದು ಮಹಾಶಿವರಾತ್ರಿ ಅಂತಂದರೆ ಮಾಘ ಮಾಸದ ಬಹುಳ ಚತುರ್ಥಿಯ ದಿನದಂದೇ ಆಗಿತ್ತು. ಹಾಗಾಗಿ ಅದು ಒಂದು ಕಾರಣ ನಾವು ಇಂದು ಶಿವರಾತ್ರಿ ಹಬ್ಬವನ್ನು ಶಿವನನ್ನು ಆರಾಧನೆ ಮಾಡಲಿಕ್ಕೆ ಅಂತ ಹೇಳ್ಬೋದು. ಎರಡನೇದಾಗಿ ಸಮುದ್ರ ಮಥನ. ಸಮುದ್ರ ಮಥನ ಎಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಯಾವುದೋ ಒಂದು ಒಳಿತಾಗಲಿ, ನಮ್ಮ ಪ್ರಪಂಚಕ್ಕೆ ಒಳಿತಾಗಲಿ ಅಂತ ಒಂದು ಉದ್ದೇಶದಿಂದ ರಾಕ್ಷಸರು ಮತ್ತು ದೇವಾನುದೇವತೆಗಳು ಇಬ್ಬರು ಕೂಡ ಸಮುದ್ರ ಮಥನ ಕಾರ್ಯದಲ್ಲಿ ಕೈಗೊಳ್ತಾರೆ. ಆ ಸಮುದ್ರ ಮಥನ ಕಾರ್ಯವನ್ನು ಕೈಗೊಂಡಾಗ ಶೇಷನಾಗ ಹಗ್ಗವಾಗ್ತಾರೆ. ಮಂದಾರ ಪರ್ವತ ಒಂದು ಕಡೆಗೋಲಾಗತ್ತೆ. ಸಾಕ್ಷಾತ್ ವಿಷ್ಣು ಆ ಪರ್ವತಕ್ಕೆ ಆ ಆಧಾರ ಸ್ತಂಭವಾಗಿ ಬೆನ್ನನ್ನು ಇರಿಸಿ ಕುಳಿತುಕೊಳ್ತಾರೆ. ಹೀಗಿರುವಾಗ ಸಮುದ್ರ ಮಥನ ಕಾರ್ಯ ಶುರುವಾಯಿತು. ಒಂದು ಕಡೆ ರಾಕ್ಷಸರು, ಮತ್ತೊಂದು ಕಡೆ ದೇವಾನುದೇವತೆಗಳು ಆ ಒಂದು ಶೇಷನಾಗವನ್ನು ಎಳೆದು ಹಗ್ಗವಾಗಿರಿಸಿ ಎಳಿತಾರಲ್ಲ, ಹೇಳಿದಾಗ ಮೊದಲನೇದಾಗಿ ಹುಟ್ಟೋದಕ್ಕೆ ಶುರುವಾಗುತ್ತೆ. ಮೊದಲನೇದಾಗಿ ಕಾಮಧೇನು ಹುಟ್ಟುತ್ತೆ, ನಂತರ ಕಲ್ಪವೃಕ್ಷ ಹುಟ್ಟುತ್ತೆ, ನಂತರ ಎಲ್ಲರಿಗೂ ಒಂದು ಪ್ರಿಯವಾದಂತಹ ಲಕ್ಷ್ಮೀ ತಾಯಿ ಹುಟ್ಟಿ ಬರ್ತಾಳೆ. ಹೀಗೆ ಒಳ್ಳೇದೇನು ಏನಾದರೂ ಆಗಬೇಕಾದ್ರೆ ಕೆಟ್ಟದ್ದು ಖಂಡಿತ ಹಾಗೆ ಆಗುತ್ತೆ ಅಲ್ವಾ? ಹಾಗಾಗಿ ನಂತರದಲ್ಲಿ ಬಂದಿದ್ದು ಹಾಲಾಹಲ ಅಂದರೆ ಕಾರ್ಕೋಟಕ ವಿಷ. ಈ ಒಂದು ವಿಷ ಬರುತ್ತಿರೋದನ್ನು ನೋಡಿದಂತಹ ಎಲ್ಲರೂ ಕೂಡ ಶಿವನ ಮೊರೆ ಹೋಗ್ತಾರೆ. ನೋಡಿ ಶಿವ, ಈ ಥರ ಬರ್ತಾ ಇದೆ, ಪ್ರಪಂಚನೇ ನಾಶವಾಗುತ್ತೆ, ಏನು ಮಾಡೋದು ಅಂತ ಹೇಳಿದಾಗ ಜಟಾಜೂಟನಾದಂತಹ ಶಿವ ಓಡೋಡಿ ಬರ್ತಾನೆ ಅಲ್ಲಿಂದ ಸಮುದ್ರ ಮಥನದ ಜಾಗಕ್ಕೆ ಬಂದು ಆ ಒಂದು ವಿಷ ಏನು ಬರ್ತಾ ಇದೆಯೋ ಅದನ್ನು ಕುಡಿಲಿಕ್ಕೆ ಅಂತ ಬರ್ತಾರೆ. ಅದು ನನ್ನನ್ನು ಏನು ಮಾಡಿಬಿಡತ್ತೆ ಅಂತ ಕುಡಿಯೋದಕ್ಕೆ ಶುರು ಮಾಡ್ತಾರೆ. ಓಡಿ ಬಂದಂತಹ ಪತಿದೇವನನ್ನು ನೋಡಿ ಪತ್ನಿಯಾದಂತಹ ಪಾರ್ವತಿ ದೇವಿಯು ಏನೋ ಒಂದು ಅನಾಹುತ ಆಗುತ್ತೆ ಅಂತ ಹಿಂದಿಂದನೇ ಓಡ್ ಬರ್ತಾಳೆ. ಓಡ್ ಬಂದಾಗ ಅಷ್ಟರಲ್ಲಿ ನಮ್ಮ ಶಿವಪ್ಪ ಏನ್ ಮಾಡಿರ್ತಾನೆ, ಫುಲ್ಲು ಕಂಠದವರೆಗೂ ಕುಡ್ದಿರ್ತಾನೆ. ತನ್ನ ಹೆಂಡತಿ ಬಂದು ಪಾರ್ವತಿ ದೇವಿ ಆ ಹೊಟ್ಟೆ ಒಳಗಡೆ ಹೋಗದಂತೆ ಕಂಠವನ್ನ ಬಿಗಿ ಹಿಡಿತಾಳೆ. ಬಿಗಿ ಹಿಡಿದಾಗನೇ ಆ ನಮ್ಮ ಶಿವ ಒಂದು ಹೆಸರು ಪಡೆಯೋದು ನೀಲಕಂಠ ಅಂತ ಅಂದ್ಬಿಟ್ಟು, ವಿಷಕಂಠ, ನೀಲಕಂಠ ಅಂತ. ಈ ಒಂದು ಕಾರ್ಯವನ್ನು ಕೈಗೊಂಡು ನೀಲಕಂಠನಾದಂತಹ ಶಿವ ಅವತ್ತು ಇಡೀ ಪ್ರಪಂಚವನ್ನೇ ಉಳಿಸ್ದ ಅನ್ನೋದಿಕ್ಕಾಗಿ ಅಲ್ಲಿದ್ದಂತಹ ಪ್ರತಿಯೊಬ್ಬರು ಕೂಡ ಆ ದಿನ ಜಾಗರಣೆ ಇದ್ದು ಶಿವನನ್ನ ಕಾಯ್ತಾರೆ, ಶಿವನನ್ನ ಬೇಡ್ತಾರೆ, ಶಿವನನ್ನೇ ಆರಾಧನೆ ಮಾಡ್ತಾರೆ. ಹಾಗಾಗಿ ಕೂಡ ಶಿವರಾತ್ರಿ ಹಬ್ಬ ಅವತ್ತು ಕೂಡ ಮಾಘ ಮಾಸದ ಬಹುಳ ಚತುರ್ಥಿಯಂದೇ ಇದೊಂದು ಕಾರ್ಯವನ್ನು ನಡೆದಿದ್ದು. ಹಾಗಾಗಿ ಅವತ್ತು ಕೂಡ ಆ ಒಂದು ದಿನದ ನೆನಪಿಗಾಗಿ ಶಿವರಾತ್ರಿಯನ್ನು ಆಚರಣೆ ಮಾಡ್ತಾರೆ. ಮೂರನೇ ಕತೆ ಹೇಳೋದಾದ್ರೆ ಭಗೀರಥ ಎಲ್ಲರಿಗೂ ಗೊತ್ತು. ಗಂಗೆಯನ್ನ ಭೂಮಿಗೆ ತಂದಂತಹ ಮಹಾನ್ ವ್ಯಕ್ತಿ ಭಗೀರಥ. ಈ ಭಗೀರಥ ತನ್ನ ತಂದೆ ಮತ್ತು ತಾಯಿಗಳಿಗೆ ಅಂದ್ರೆ ಪಿತೃಗಳಿಗೆ ಮೋಕ್ಷವನ್ನ ಕರುಣಿಸೋ ಕಾರಣದಿಂದ ಏನ್ ಮಾಡ್ತಾರೆ ಅಂತಂದ್ರೆ ಗಂಗೆಯನ್ನ ತರೋದಿಕ್ಕೆ ಗಂಗೆ ಬಳಿ ಹೋಗ್ತಾರೆ. ಗಂಗೆ ಈ ತರ ಬೇಕಾಗಿದೆ, ನನ್ನ ತಂದೆ ತಾಯಿಗಳಿಗೆ ಮೋಕ್ಷ ಸಿಗ್ಬೇಕು, ದಯವಿಟ್ಟು ನಮ್ಮ ಭೂಲೋಕಕ್ಕೆ ಬನ್ನಿ ಅಂತ ಕೇಳಿದಾಗ ಗಂಗೆ ಹೇಳ್ತಾರೆ, ನಾನು ಬರೋವಂತಹ ರಭಸವನ್ನ ತಡೆಯೋದಿಕ್ಕೆ ಭೂಲೋಕದಲ್ಲಿ ಯಾರಾದ್ರೂ ಇದ್ದಾರಾ, ನನ್ನನ್ನು ತಡೆಯೋದಿಕ್ಕೆ ಸಾಧ್ಯನಾ ನಿಮ್ಮಿಂದ ಅಂತ ಪ್ರಶ್ನಿಸ್ತಾಳೆ. ಪ್ರಶ್ನಿಸಿದಾಗ ಭಗೀರಥರು ಏನ್ ಮಾಡ್ತಾರೆ ಅಂದ್ರೆ ಸುಮ್ಮನೆ ಚಿಂತಾಕ್ರಾಂತರಾಗ್ತಾರೆ. ಹೀಗೆ ಚಿಂತಾಕ್ರಾಂತರಾಗಿದ್ದನ್ನ ನೋಡಿ ಸ್ವತಃ ಗಂಗೆಯ ಒಂದು ಸಲಹೆಯನ್ನ ನೀಡ್ತಾರೆ. ಇದನ್ನ ತಡೆಯೋದಿಕ್ಕೆ ಶಿವನಿಂದ ಮಾತ್ರ ಸಾಧ್ಯ, ಶಿವನಿಗೆ ಹೋಗಿ ಕೇಳ್ಕೋ, ಶಿವ ಏನಾದ್ರೂ ಸಹಾಯ ಮಾಡ್ತಾರೆ ಅಂತ. ತಕ್ಷಣ ಸಲಹೆಯನ್ನ ತಿಳಿದ ತಕ್ಷಣ ಭಗೀರಥ ಶಿವನ ಬಳಿಗೆ ಬಂದು ಈ ನಡೆದಂತಹ ಪ್ರಸಂಗವನ್ನೆಲ್ಲ ತಿಳಿಸ್ತಾಳೆ. ಆಗ ಶಿವ ಭೂಲೋಕಕ್ಕೆ ಮೊದಲನೆಯದಾಗಿ ಇಳಿದು ಬರ್ತಾರೆ. ಯಾವ ಒಂದು ಕಾರಣಕ್ಕೆ ಅಂತಂದ್ರೆ ಗಂಗೆಯ ರಭಸವನ್ನ ತಡೆಯೋದಿಕ್ಕೆ. ಆಗ ಶಿವಪ್ಪ ಬಂದು ಬರ್ತಿರುವಂತಹ ಗಂಗೆಯ ಒಂದು ರಭಸವನ್ನ ತನ್ನ ಜಟಾಜೂಟ ಅಂದ್ರೆ ಜುಟ್ಟಿರುತ್ತಲ್ಲ, ಕೂದಲಲ್ಲಿ ಏನ್ ಮಾಡ್ತಾರೆ, ಬಂದಿಯನ್ನಾಗಿ ಮಾಡ್ತಾರೆ. ನಂತರ ಅದಾದ ಮೇಲೆ ಗಟ್ಟಿಯಾಗಿ ರಭಸವಾಗಿ ಬರುತ್ತಿದ್ದಂತಹ ಒಂದು ಗಂಗೆಯನ್ನ ಜಟಾಜುಟದಿಂದ ಬಂದಿಯನ್ನಾಗಿ ಮಾಡಿ ನಂತರ ಸ್ವಲ್ಪ ಸ್ವಲ್ಪವನ್ನೇ ಭೂಮಿಗೆ ಬಿಡ್ತಾರೆ. ಇದು ಕೂಡ ನಡೆದದ್ದು ಮಾಘ ಮಾಸದ ಒಂದು ಬಹುಳ ಚತುರ್ಥಿಯ ದಿನದಂದು. ಹಾಗಾಗಿ ಇದು ಒಂದು ಕಾರಣ ನಾವು ಮಹಾಶಿವರಾತ್ರಿಯನ್ನ ಆರಾಧನೆ ಮಾಡಲಿಕ್ಕೆ. ಮತ್ತು ಇನ್ನೊಂದು ಕಥೆನ ಹೇಳೋದಾದ್ರೆ ನಾಲ್ಕನೇದಾಗಿ ಒಂದು ಬೇಡ ಬೇಟೆಯನ್ನ ಹರಿಸಿ ಕಾಡಲ್ಲೆಲ್ಲ ಸುತ್ತಾಕ್ತಿರ್ತಾನೆ. ಸುತ್ತಾಡುವಾಗ ಒಂದು ಬೇಟೆನೂ ಸಿಗೋದಿಲ್ಲ ತನಗೆ. ಕತ್ಲಾಗ್ತಾ ಹೋಗುತ್ತೆ, ಪ್ರಾಣಿಗಳೆಲ್ಲ ಓಡಾಡುವಂಥ ಸಮಯ ಆಗುತ್ತೆ. ಪ್ರಾಣಿಗಳಿಗೆ ಭಯಪಟ್ಟು ಒಂದು ಮರ ಇರುತ್ತೆ, ಆ ಮರದ ಮೇಲೆ ಹೋಗಿ ಏನ್ ಮಾಡ್ತಾನೆ ಅಂತಂದ್ರೆ ಆ ಒಂದು ಬೇಟೆಗಾರ ಹೋಗಿ ಮರದ ಮೇಲೆ ಹತ್ತಿ ಕುಳಿತುಕೋತಾನೆ. ಕುಳಿತುಕೊಂಡು ಭಯಕ್ಕೆ ನಿದ್ದೆನೇ ಬರದೆ ಆ ಒಂದು ದಿನ ಏನ್ ಮಾಡ್ತಾನೆ ಅಂತಂದ್ರೆ, ಅಲ್ಲಿರುವಂತಹ ಎಲೆಗಳನ್ನೆಲ್ಲ ಕಿತ್ತು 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 ಕೆಳಗಡೆ ಒಂದೊಂದಾಗೆ ಎಸಿತಾ ಇರ್ತಾನೆ. ಆದ್ರೆ ಕೆಳಗಡೆ ಒಂದು ಶಿವಲಿಂಗ ಇದೆ ಅನ್ನೋದು ಕೂಡ ಅವನಿಗೆ ಭಯಭೀತನಾಗಿ ಓಡುವಾಗ ಅವನಿಗೆ ಗೊತ್ತಿರ್ಲಿಲ್ಲ. ಆಗ ಕಿತ್ತು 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 ಅದು ಏನಾಗತ್ತೆ ಅಂತ ಅಂದ್ರೆ, ಫುಲ್ಲು ಅದೊಂದು ಕಲ್ಲು, ಆ ಲಿಂಗ ತುಂಬಿ ಫುಲ್ಲು ತುಂಬ ಹೋಗುತ್ತೆ. ಆ ನಂತರ ಅವನಿಗೆ ಗೊತ್ತೇ ಇರಲಿಲ್ಲ ಅವನು ಹತ್ತಿ ಏರಿ ಕುಳಿತಿದ್ದು ಬಿಲ್ವಪತ್ರೆ ಮರ ಅಂತ. ಬಿಲ್ವಪತ್ರೆಯನ್ನ ಎಲ್ಲವನ್ನ ಹಾಕಿದ್ದಕ್ಕೆ ಅವನಿಗೆ ಈ ಶಿವನನ್ನ ಆರಾಧನೆ ಮಾಡಿದ್ದಕ್ಕಾಗಿ ಮುಂದಿನ ಜನ್ಮದಲ್ಲಿ ರಾಜ ಚಿತ್ರಬಾಹುವಾಗಿ ಜನ್ಮ ತಳೆದರು ಎಂಬಂತಹ ಪ್ರತೀತಿ ಕೂಡ ಇದೆ, ಕತೆ ಕೂಡ ಇದೆ. ಈ ಒಂದು ಕಥೆಯನ್ನ ಮರಣಶೈಲಿರುವಂತಹ ಭೀಷ್ಮರು ಹೇಳಿದ್ದು ಎಂಬುವಂತಹ ಒಂದು ಉಲ್ಲೇಖಗಳು ಕೂಡ ಇದ್ದಾವೆ. ಅದೇ ರೀತಿಯಾಗಿ ಶಿವನನ್ನ ಅರಸಿ ಬಂದಂತಹ ಬ್ರಹ್ಮ ಮತ್ತು ವಿಷ್ಣುವಿಗೆ ಶಿವನು ಜ್ಯೋತಿರ್ಲಿಂಗವಾಗಿ ದರ್ಶನವಿತ್ತನು. ಈ ಒಂದು ಘಟನೆ ನಡೆದದ್ದು ಕೂಡ ಮಾಘ ಮಾಸದ ಬಹುಳ ಚತುರ್ಥಿಯ ದಿನದಂದು ಎಂಬ ಒಂದು ಉಲ್ಲೇಖಗಳು ಕೂಡ ಇದ್ದಾವೆ. ಹಾಗಾಗಿಯೂ ಕೂಡ ಶಿವರಾತ್ರಿಯನ್ನ ಆರಾಧನೆ ಮಾಡ್ತೀವಿ ನಾವು ಅಂತ ಹೇಳಲಾಗತ್ತೆ. ಇನ್ನು ವೈಜ್ಞಾನಿಕವಾಗಿ ಹೇಳ್ತಾ ಹೋದ್ರೆ, ಚತುರ್ದಶಿಯಿಂದ ತ್ರಯೋದಶಿಗೆ ಕಾಲ ಬದಲಾವಣೆಯಾಗುವಂತಹ ಹಂತ. ಅಂದ್ರೆ ತಂಪಾಗಿ ಇದ್ದಂತಹ ಸಮಯ ಕಡಿಮೆ ಇರುತ್ತೆ, ಮತ್ತೆ ಸೂರ್ಯನ ಸುಡು ಬಿಸಿಲು ಹೆಚ್ಚಾಗುತ್ತೆ. ಈ ಒಂದು ಸಮಯದಲ್ಲಿ ಏನಾಗುತ್ತೆ ಅಂತಂದ್ರೆ, ಮನುಷ್ಯನು ಕೂಡ ಪಂಚಭೂತಗಳಿಂದ ಮಾಡಿರೋದ್ರಿಂದ ಮನುಷ್ಯನ ದೇಹ ಕೂಡ ತಕ್ಷಣ ಬದಲಾಗೋದಿಕ್ಕೆ ಕಷ್ಟ ಕಷ್ಟ ಒಂದು ಪರಿಸ್ಥಿತಿಯನ್ನ ಎದುರಿಸ್ಬೇಕಾಗತ್ತೆ. ಹಂಗಾಗಿ ಒಂದು ಇನ್ನು ಮುಂದೆ ಒಂದು ಶೀತವಾದ ಆಹಾರಗಳನ್ನ ತಗೋಬೇಕಾಗತ್ತೆ. ಮತ್ತೆ ಒಂದು ನಾವು ಲಿಂಗದ ಮೇಲೆ ನೀರನ್ನ ಹಾಕಿದಾಗ ಏನಾಗುತ್ತೆ, ಎಷ್ಟೋ ಒಂದು ಲಿಂಗಗಳಲ್ಲಿ ಕಲ್ಲು ಬಳಪದ ಕಲ್ಲಿಂದ ಮಾಡಿರೋದ್ರಿಂದ ನೀರನ್ನ ಹಾಕಿದಾಗ ಒಂದು ತಂಪಾದ ಒಂದು ವಾತಾವರಣ ಒಂದು ಕ್ರಿಯೇಟ್ ಆಗುತ್ತೆ, ಸಾಧ್ಯ ಆಗುತ್ತೆ ಅನ್ನೋದು ಕೂಡ ಒಂದು ಕಾರಣ ಆಗುತ್ತೆ. ಈ ಒಂದು ಸಮಯದಲ್ಲಿ ಸುಡು ಬಿಸಿಲಿಗೆ ಹೆಜ್ಜೆ ಇಡುವಾಗ ತಂಪಾದ ಒಂದು ಪ್ರದೇಶದಿಂದ ಸುಡು ಬಿಸಿಲಿಗೆ ಹೆಜ್ಜೆ ಇಡಬೇಕಾದ್ರೆ ಶೀತ, ನೆಗಡಿ, ಉಸಿರಾಟದ ಸಮಸ್ಯೆಗಳು ಮನುಷ್ಯನಿಗೆ ಬರೋದು ಸಹಜ ಆಗುತ್ತೆ. ಹಾಗಾಗಿ ಏನ್ ಮಾಡ್ತಾರೆ, ಆಗ ನಮ್ಮ ಪೂರ್ವಿಕರು ಏನ್ ಮಾಡಿದ್ದಾರೆ ಅಂತಂದ್ರೆ, ಒಂದು ದಿನದ ಉಪವಾಸ ಇದ್ದು, ಉಪವಾಸ ಅಂತಂದ್ರೆ ದೈವದ ಸಾನ್ನಿಧ್ಯಕ್ಕೆ ಮೊರೆ ಹೋಗೋದು ಅಂತಾನೂ ಅರ್ಥ. ಅಂತ ಅಂದ್ರೆ ನಾವು ಉಪ್ಪು ಖಾರ ಅಂದ್ರೆ ತುಂಬಾ ಡೈಜೆಷನ್ಗೆ ಕಷ್ಟ ಆಗುವಂತಹ ಆಹಾರ ಪದಾರ್ಥಗಳನ್ನ ಬಿಟ್ಟು ಸುಲಭವಾದಂಥ ಆಹಾರ, ಸುಲಭವಾಗಿ ಜೀರ್ಣವಾಗುವಂಥ ಆಹಾರಗಳು, ಹಣ್ಣುಗಳು, ಪಾನೀಯಗಳು ಇಂಥವುಗಳನ್ನ ಕುಡಿದು ನಾವು ನಮ್ಮ ದೇಹದ ಸುಸ್ಥಿತಿಯನ್ನ ಇಡೋದು. ಮತ್ತೆ ಈ ಒಂದು ಬಿಲ್ವಪತ್ರೆ ಗಿಡಕ್ಕೆ ಯಾಕೆ ಪೂಜೆ ಮಾಡ್ತೀವಿ ಅಂತ ಅಂದ್ರೆ, ಈ ಒಂದು ಬಿಲ್ವಪತ್ರೆ ಎಲೆ ಇದೆಯಲ್ಲ, ಈ ಒಂದು ಬಿಲ್ವಪತ್ರೆ ಎಲೆಯನ್ನ ನಾವು ವಾಸನೆ ನೋಡಿದಾಗ ಏನಾಗತ್ತೆ ಅಂತ ಅಂದ್ರೆ, ನಮ್ಮ ಒಂದು ಉಸಿರಾಟದ ಸಮಸ್ಯೆ ಏನಾದ್ರೂ ಇದ್ರೆ, ಈ ಒಂದು ವಾತಾವರಣ ಬದಲಾವಣೆ ಆಗಿದ್ರಿಂದ ನೆಗಡಿ ಶೀತಕ್ಕೆ ಒಂದು ರಾಮಬಾಣ ಅಂತ ಹೇಳ್ಬೋದು. ಇದನ್ನ ಉಸಿರಾಡಿದಾಗ ಏನಾಗತ್ತೆ, ಒಂದು ಶ್ವಾಸಕೋಶದ ಒಂದು ಏನು ಶ್ವಾಸಕೋಶದಲ್ಲಿ ಉಸಿರಾಡುವಂತಹ ಸಮಸ್ಯೆಗಳು ಕೂಡ ಮಾಯವಾಗುತ್ತೆ. ಆರಾಮಾಗಿ ತುಂಬ ಸುಲಭವಾಗಿ ಉಸಿರಾಟವನ್ನು ನಾವು ನಡೆಸ್ಬೋದು ಅಂತ ಒಂದು ಕಾರಣ ಕೂಡ ಇದೆ. ಇದನ್ನು ನಮ್ಮ ಹಿರಿಯರು ಮಾಡಿದ್ದಾರೆ. ಇದು ಕೂಡ ಒಂದು ವೈಜ್ಞಾನಿಕ ಕಾರಣ ಆಗಿರ್ಬೋದು. ಇಷ್ಟೆಲ್ಲವೂ ಕೂಡ ಯಾಕೆ ನಾವು ಶಿವರಾತ್ರಿ ಹಬ್ಬವನ್ನು ಜಾಗರಣೆ ಇದ್ದು ಆಚರಣೆ ಮಾಡಬೇಕು ಅನ್ನೋದು ಒಂದು ಪುರಾಣ ಕಥೆಗಳು, ಮತ್ತು ಸ್ಕಂದ ಪುರಾಣ, ಮತ್ತು ಶಿವಪುರಾಣ, ಮತ್ತು ವೈಜ್ಞಾನಿಕ ಕಾರಣ, ಇಷ್ಟನ್ನು ಕೂಡ ನನಗೆ ಎಷ್ಟು ಗೊತ್ತೋ ಅದನ್ನು ಮಾತ್ರ ಹೇಳಿದ್ದೀನಿ. ಈ ಒಂದು ಕಥೆ ಏನಾದರೂ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಲಿಂಗಾಷ್ಟಕಮಿದಂ ಪುಣ್ಯಂ ಯಃ ಪತೇಶ್ಶಿವ ಸನ್ನಿಧೌ ಶಿವಲೋಕಮವಾಪ್ನೋತಿ ಶಿವೇನ ಸಹ ಮೋದತೆ ಅಂತ ಹೇಳ್ತಾ, ಎಲ್ಲರಿಗೂ ಶಿವರಾತ್ರಿ ಹಬ್ಬ ಒಳ್ಳೆಯದನ್ನ ಮಾಡಲಿ, ತಾವು ಅನ್ಕೊಂಡಿರೋದೆಲ್ಲನೂ ಈಡೇರಲಿ ಅಂತ ಹೇಳ್ತಾ ಎಲ್ಲರಿಗೂ ಕೂಡ ನಮಸ್ಕಾರ.